Namma KARLA ವೀಕ್ಷಿಸ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶ್ವೇತಾ ಜೈನ್. ವೀಕ್ಷಕರೇ, karkala ಉಡುಪಿ ಜಿಲ್ಲೆಯ ತಾಲೂಕು ಕೇಂದ್ರವಾಗಿದೆ. ಪಶ್ಚಿಮ ಘಟ್ಟದಲ್ಲಿರುವ ಈ karkala ಹಲವಾರು ಶತಮಾನಗಳ ಹಿಂದೆ ಜೈನರ ರಾಜರ ಆಳ್ವಿಕೆಯ ಕಾಲದಲ್ಲಿ ಪಾಂಡ್ಯನಗರಿ ಎಂದೇ ಪ್ರಸಿದ್ಧಿಯನ್ನ ಹೊಂದಿತ್ತು. ಅಂತಹ ಕಾರ್ಕಳಕ್ಕೆ ಹಲವಾರು ಐತಿಹಾಸಿಕ ಸ್ಥಳಗಳಿವೆ. ಅಂತಹ ಐತಿಹಾಸಿಕ ಸ್ಥಳಗಳಲ್ಲಿ ಮಾರಿಗುಡಿ ದೇವಸ್ಥಾನ ಕೂಡ ಒಂದು. ಸುಮಾರು 800 ವರ್ಷಗಳ ಹಿಂದಿನ ಇತಿಹಾಸ ಇರುವ ಈ ಮಾರಿಗುಡಿ ದೇವಸ್ಥಾನ ಕಾಳಿ ಸ್ವರೂಪಳಾದ ಈ ಮಹಾಮಾತೆಗೆ ನಾಳೆಯಿಂದ ಬ್ರಹ್ಮಕಲಶೋತ್ಸವ 14 ತಾರೀಕಿನವರೆಗೆ ನಡೆಯಲಿದೆ. ವೀಕ್ಷಕರೇ, ಅಲಂಕಾರ ಅಂತ ಬಂದಾಗ ಪುಷ್ಪಗಳಲ್ಲಿ ಅಲಂಕಾರ ಮಾಡುವುದನ್ನು ನೋಡಿದ್ದೇವೆ ಅಲ್ಲಿನೇ. ಆದ್ರೆ ಇಲ್ಲಿನ ವಿಶೇಷತೆ ಏನಂದ್ರೆ, ನಾವು ಹಣ್ಣುಗಳಲ್ಲಿ, ವೆಜಿಟೇಬಲ್ಸ್, ತರಕಾರಿಗಳಲ್ಲಿ ಅಲಂಕಾರವನ್ನ ಮಾಡಿರುವುದನ್ನ ಇಲ್ಲಿ ಕಾಣ್ತೇವೆ. ಈ ತರಕಾರಿಗಳ ಅಲಂಕಾರ ಯಾವ ರೀತಿ ಇದೆ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಮಾರಿಯಮ್ಮ ದೇವಿಯ ನೂತನ ಗರ್ಭಗುಡಿಯ ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಸಂದರ್ಭ ನಿನ್ನೆ ತಾನೇ ಭವ್ಯವಾದ ಮೆರವಣಿಗೆ ಮುಖಾಂತರ ಹಸಿರು ಹೊರ ಕಾಣಿಕೆ ಸಾಗಿ ಬಂತು. ಈ ಸಾಮಗ್ರಿಗಳನ್ನ ಉಗ್ರಾಣದಲ್ಲಿ ಯಾವ ರೀತಿ ಜೋಡಣೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ನೋಡ್ಕೊಂಡು ಬರೋಣ ಬನ್ನಿ. ನಿನ್ನೆ ತಾನೇ ಹೊರಕಾಣಿಕೆ ಬಂದ ಉಗ್ರಾಣದಲ್ಲಿ ನಾವು ನಮ್ಮ ಜೊತೆ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರಾದ ಶ್ರೀಯುತ ನವೀನ್ ನಾಯಕ್ರವರಿದ್ದಾರೆ. ಒಂದಷ್ಟು ಮಾಹಿತಿಗಳನ್ನ ಅವರು ನಮಗೆ ನೀಡ್ಲಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನಿನ್ನೆ ತಾನೇ ಹಸಿರು ಹೊರ ಕಾಣಿಕೆ ಬಂದಿತ್ತು, ಸೊ ಅದ್ರ ಬಗ್ಗೆ ಹೇಳುವುದಾದ್ರೆ ಏನ್ ಹೇಳ್ತೀರಾ ಸರ್?
ನಿನ್ನೆ ನಮ್ಮ ನಿರೀಕ್ಷೆಗೂ ಕೂಡ ಮೇಲ್ಪಟ್ಟು ಕಾರ್ಕಳದ ಜನ ಹಸಿರು ಹೊರೆ ಕಾಣಿಕೆಯನ್ನು ನಮಗೆ ಕೊಟ್ಟು ಕಳಿಸಿದ್ದಾರೆ. ನಾವೆಲ್ಲರೂ ಕೂಡ ಒಂದು ಒಂದು ಅಂದಾಜಲ್ಲಿ ಹಸಿರು ಹೊರೆ ಕಾಣಿಕೆ ಬರ್ಬೋದು ಅಂತ ಆಲೋಚನೆ ಮಾಡಿತ್ತು. ಆದರೆ ಬಹುಶಃ ಇಡೀ ಕಾರ್ಕಳದ ಪ್ರತಿಯೊಂದು ಮನೆಯಿಂದ 1 kg ಬೆಲ್ಲನಾದರೂ ಕೊಟ್ಟು ಕಳಿಸಿದ್ದಾರೆ. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮಗೆ ಇಡೀ ಕಾರ್ಕಳದ ಜನತೆ ಸಹಕಾರವನ್ನು ಮಾಡಿ ನಾವು ಏನು ವ್ಯವಸ್ಥೆ ಮಾಡಿದವ ಅದರ 4 ಪಟ್ಟು 10 ಪಟ್ಟು ಹೆಚ್ಚಿಗೆ ಹೊರೆ ಕಾಣಿಕೆ ಅದಕ್ಕೆ ಅಲ್ಲಿಗೆ ಬಂದು ಬಿದ್ದಿದೆ. ಅದು ಎಲ್ಲ ಈ ತಾಯಿಯ ಮಹಿಮೆ ಅಂತ ಹೇಳ್ಬೋದು.
ಓಕೆ, ಮಾರಿಯಮ್ಮ ಅಂತ, ಕಾರ್ಕಳದ ಮಾರಿಯಮ್ಮ ಅಂತ ಬಂದಾಗ ಇದರ ವಿಶೇಷತೆ ಏನು ಸರ್?
ಇದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಪ್ರತಿಷ್ಠಾಪನೆ ಅಂತ ಹೇಳುವಂಥದ್ದು ಒಂದು ಪ್ರತೀತಿ. ಸುಮಾರು 700ರಿಂದ 800 ವರ್ಷ ಹಳೆಯದಾದ ದೇವಸ್ಥಾನ. ಈ ಸಂದರ್ಭದಲ್ಲಿ ಬಹುಶಃ ಕಾಲ ಕೂಡಿ ಬಂದಿರಬೇಕು. ನಮ್ಮ ಸಚಿವರ, ಇಂಧನ ಸಚಿವರ ನೇತೃತ್ವದಲ್ಲಿ, ಸನ್ಮಾನ್ಯ ಸುನಿಲ್ ಕುಮಾರ್ ನೇತೃತ್ವದಲ್ಲಿ ಇವತ್ತು ಜೀರ್ಣೋದ್ಧಾರ ಆಗ್ತಾ ಇದೆ. ನಮ್ಮೆಲ್ಲರ ಪುಣ್ಯ, ನಮ್ಮ ಜೀವಿತ ಕಾಲದಲ್ಲಿ ಇದೊಂದು ಕೆಲಸ ಆಗ್ತಾ ಇದೆ ಇರುವಂಥದ್ದು ನಮ್ಮ ಇಡೀ karkala ಸಮಸ್ತ ಜನತೆಗೆ ಇದು ಒಂದು ಹೆಮ್ಮೆಯ ವಿಚಾರ.
ಓಕೆ, ಇನ್ನು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ನಡೀಲಿಕ್ಕಿದೆ. ಯಾವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ ಸರ್?
ವಿಶೇಷವಾಗಿ ಪರಶುರಾಮ ನಾಟಕ ಅಂತ ಹೇಳುವಂಥದ್ದು ಒಂದು ನಾಟಕ ಕೂಡ ಇಲ್ಲಿ ಪ್ರದರ್ಶನಗೊಳ್ತಾ ಇದೆ. ಊರ ಪರವೂರ, ಮಂಗಳೂರಿನ ಕೆಲವು ನಾಟಕ ತಂಡಗಳು, ಹಾಗೆ ಎಲ್ಲ ಕಲಾವಿದರನ್ನೊಳಗೊಂಡಂತಹ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಾಳೆಯಿಂದ ಹಿಡಿದು 14ನೇ ತಾರೀಕಿನವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ವಿಶೇಷವಾಗಿ ಪಟ್ಲ ಅವರ ನೇತೃತ್ವದಲ್ಲಿ ದೇವಿ ಮಹಾತ್ಮನ ಆಟ ಕೂಡ, ಯಕ್ಷಗಾನ ಪ್ರದರ್ಶನ ಕೂಡ ಇಲ್ಲಿ ಈ ಭಾಗದಲ್ಲಿ ನಡೀಲಿಕ್ಕಿದೆ.
ಜನಗಳಿಗೆ ಬಹಳಷ್ಟು ಕಿರಿಕಿರಿ ಅಂದ್ರೆ ಪಾರ್ಕಿಂಗ್ ವ್ಯವಸ್ಥೆ, ಅದರ ಬಗ್ಗೆ ಮಾಹಿತಿಯನ್ನು ಕೊಡೋದಾದ್ರೆ ಹೇಗೆ ಕೊಡ್ತೀರಾ ಸರ್?
ನಾವು ಈ ಹಿಂದೆ karkala ಮಾಡಿದಾಗ, ಪರಶುರಾಮೋತ್ಸವ ಮಾಡಿದಾಗ ನಮ್ಮ ವ್ಯವಸ್ಥಿತವಾಗಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದೇ ಥರದಲ್ಲಿ ಅದೇ ತಂಡ ಇದು ಕೂಡ ಮಾರಿಯಮ್ಮನ ಈ ಒಂದು ಜೀರ್ಣೋದ್ಧಾರದ ಬ್ರಹ್ಮಕಲಶ ಸಂದರ್ಭದಲ್ಲಿ ಕೂಡ ಆ ಪಾರ್ಕಿಂಗ್ ತಂಡ ಕೆಲಸವನ್ನು ಮಾಡ್ತಿದೆ. ನಾವೆಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಬರುವಂಥವರು, ನೀವು ಆನೆಕೆರೆ ಆಗಿ ಅಲ್ಲಿ ಮಸೀದಿ ಎದುರುಗಡೆ ಪಾರ್ಕಿಂಗ್ ವ್ಯವಸ್ಥೆಗೆ ರಸ್ತೆಯನ್ನು ಮಾಡಿದೆ. ಅಲ್ಲಿಂದ ಹೊರಗಡೆ ಬಂದು ಸದಾನಂದ ಕಾಮತ್ ರಸ್ತೆ, ಆ ರಸ್ತೆಯಲ್ಲಿ ಎಕ್ಸಿಟ್ ಆಗಿ ಹೋಗುವಂಥ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ದೇವಸ್ಥಾನದ ಅಕ್ಕಪಕ್ಕಗಳಲ್ಲೇ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದೆ. ಹಾಗೆ karkala ಬಸ್ ಸ್ಟ್ಯಾಂಡ್ನ ಪಕ್ಕ, ಮೇಲಿನ ಬಸ್, ಉಡುಪಿ ಬಸ್ ಸ್ಟ್ಯಾಂಡ್ ಅಂತ ಹೇಳ್ತೇವೆ, ಆ ಬಸ್ ಸ್ಟ್ಯಾಂಡಲ್ಲೂ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಕಟೀಲ್ ಹೋಟೆಲ್ನ ಪಕ್ಕ ಅಲ್ಲೂ ಕೂಡ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹಾಗೆ ಮೂರು ಭಾಗದಲ್ಲಿ ದೊಡ್ಡ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಾಕಷ್ಟು ಜನ karkala ಪರಿಸರದವರು, ನಗರದ ಒಳಗಿನ ಪ್ರದೇಶದವರು ತಮ್ಮ ತಮ್ಮ ವಾಹನಗಳನ್ನು ಮನೆಯಲ್ಲೇ ಬಿಟ್ಟು ಬಂದರೆ ಒಳ್ಳೆಯದು. ಆಟೋದಲ್ಲೋ ಅಥವಾ ಸಣ್ಣ ವಾಹನದಲ್ಲಿ ಬಂದರೆ ಉತ್ತಮ ಅಂತೇಳೋ ಅನಿಸಿಕೆ. ಯಾಕಂತ ಹೇಳಿದರೆ ಹೊರಭಾಗದಿಂದ ಬರುವಂಥ ಜನರಿಗೆ ಅವರಿಗೆ ಅವರ ವಾಹನವನ್ನು ಇಟ್ಕೊಂಡು ಬರುವಂಥ ಅನಿವಾರ್ಯತೆ ಇದೆ. ಅದರಿಂದ ಅವರಿಗೆ ಹೆಚ್ಚಿನ ಅವಕಾಶವನ್ನು ಮಾಡಿಕೊಟ್ಟು ನಾವೆಲ್ಲರೂ ಕೂಡ ನಮ್ಮ ವಾಹನಗಳನ್ನ ಮನೆಯಲ್ಲಿ ಇಟ್ಟುಕೊಂಡು ಬರಬೇಕು. ಪಾರ್ಕಿಂಗ್ನ ಸುಸಜ್ಜಿತ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಯಾರಿಗೂ ಕೂಡ ತೊಂದರೆ ಆಗದ ಹಾಗೆ, ಯಾವುದೂ ಕುಂದುಕೊರತೆ ಬರದ ಹಾಗೆ ನಮ್ಮ ಆರಕ್ಷಕ ಇಲಾಖೆಯವರು ಕೂಡ ನಮಗೆ ಸಹಕಾರದೊಂದಿಗೆ ಒಳ್ಳೆಯ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ.
ನಮ್ಮ ಸಚಿವರು ಸುನಿಲ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯವೈಖರಿಗಳ ಬಗ್ಗೆ ಆಗ್ಬೋದು ಅಥವಾ ಅವ್ರು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ತಮಗೆ?
ಬಹುಶಃ ಸಚಿವರು ಈ ದೇವಸ್ಥಾನ 19 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜೀರ್ಣೋದ್ಧಾರ ಆಗ್ತಾ ಇದೆ ಅಂತ ಹೇಳಿದಾಗ ನಮಗೆಲ್ಲರಿಗೂ ಕೂಡ ಆಶ್ಚರ್ಯ ಕೂಡ ಆಗಿತ್ತು, ಒಂಥರ ಆತಂಕ ಕೂಡ ಇತ್ತು. ಇಷ್ಟು ದೊಡ್ಡ ಮೊತ್ತದ ಅನುದಾನವನ್ನು, ಹಣವನ್ನು ಹೇಗೆ ಒಟ್ಟುಗೂಡಿಸೋದು, ಹೊಂದಾಣಿಸುವುದು ಅಂತ ಹೇಳುವಂಥ ಆತಂಕ ಕೂಡ ನಮ್ಮೆಲ್ಲರಿಗಿತ್ತು. ಆ ಸಂದರ್ಭದಲ್ಲಿ ನಮಗೆ ನಮ್ಮ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರಲ್ಲಿ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡಿದರೆ, ಆದರೆ ಅದರಲ್ಲಿ ನೇತೃತ್ವವನ್ನು ವಹಿಸಿಕೊಂಡಂಥವರು ಸುಜಯ್ ಶೆಟ್ಟಿ, ವಿಜಯ್ ಶೆಟ್ಟಿ ಮತ್ತು ಜಗ್ಮಲ್ಯ ಮತ್ತು PGM ಪೈಗಳು, ಹೀಗೆ ಇವರೆಲ್ಲರ ತಂಡ, ಗಣೇಶ್ ಮಲ್ಯರು, ಎಲ್ಲರೂ ಕೂಡ ಸೇರಿ ಒಳ್ಳೆಯ ಒಂದು ತಯಾರಿಯನ್ನು ಮಾಡಿಕೊಂಡು ಒಂದು ವಿಭಾಗದ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದರು. ಆದರೆ ಆರ್ಥಿಕವಾಗಿ ನಮಗೆ ಬೇಕಾದಾಗ karkala ಜನತೆ ಬಹುಶಃ ಈ ಹಿಂದೆಯೇ ಸಾಧಾರಣ 4 ಕೋಟಿಯಷ್ಟು ಹಣ ನಮ್ಮ ಈ ಈ ದೇವಸ್ಥಾನದ ಹುಂಡಿಯಲ್ಲಿತ್ತು. ನಂತರ ಜೀರ್ಣೋದ್ಧಾರ ಸಮಿತಿ ನಾವೆಲ್ಲರೂ ಕೂಡ karkala ಜನತೆಯಿಂದ ಸಾಧಾರಣ ಒಂದು 4 ಕೋಟಿಯಷ್ಟು ಹಣ ಹಣ karkala ಜನತೆ ಸಹಕಾರವನ್ನು ಮಾಡಿದ್ದಾರೆ. ಮುಖ್ಯವಾಗಿ ಪ್ರಧಾನವಾಗಿ ನಮ್ಮ ಸಚಿವರು karkala ದ ಹೊರಗಿನಿಂದ ಬೆಂಗಳೂರು, ದೆಹಲಿ, ಬೇರೆ ಬೇರೆ ಭಾಗಗಳಿಂದ ಸುಮಾರು 4 ಕೋಟಿಯಷ್ಟು ಹಣವನ್ನು ನಮಗೆ ಸಂಗ್ರಹವನ್ನು ಮಾಡಿಕೊಟ್ಟಿದ್ದಾರೆ. ಅಂದರೆ ದೊಡ್ಡ ಮೊತ್ತದ ಹಣವನ್ನು ಮಾನ್ಯ ಸಚಿವರ ನೇತೃತ್ವದಲ್ಲಿ ಇವತ್ತು ಅವರ ಆ ಪ್ರಭಾವವನ್ನು ಬಳಸಿಕೊಂಡು ದೇವಿಯ ಈ ಒಂದು ಪುಣ್ಯ ಕೆಲಸಕ್ಕೆ ಅವರು ಸಹಕಾರವನ್ನು ಮಾಡಿದ್ದಾರೆ. ನಾವು ಯಾರೂ ಕೂಡ ಆಲೋಚನೆ ಕೂಡ ಮಾಡಲಿಕ್ಕಿಲ್ಲ. ಆದರೆ ಈ ಒಂದು ತಾಯಿಯ ಮಹಿಮೆ ಅಂತಲೇ ಹೇಳ್ಬೋದು. ಯಾರು ನಾವು ದುಡ್ಡು ಕೇಳಲಿಕ್ಕೆ ಹೋದ್ರೆ 100 ರೂಪಾಯಿ ಕೇಳಿದರೆ 1000 ರೂಪಾಯಿ ಕೊಡುವಂಥ ವಿಚಾರವನ್ನು ನಮ್ಮ ಭಕ್ತಾದಿಗಳು ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಅದರಿಂದ ಎಲ್ಲ ಸಮಸ್ತ karkala ದ ಜನತೆ ನಿನ್ನೆ ಹೊರೆಕಾಣಿಕೆನ ಆಗಲೇ ಹೇಳಿದೆ. ಹೊರೆಕಾಣಿಕೆ ನೋಡಿದ್ರೆ ಗೊತ್ತಾಗ್ತದೆ ನಮಗೆ ಯಾವ ರೀತಿಯ ಸಹಕಾರ ಜನ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಹಾಗೆ ಮಾರಿಯಮ್ಮನ ಕ್ಷೇತ್ರಕ್ಕೆ ಯಾವುದೂ ಕೂಡ ಕುಂದು ಕೊರತೆ ಇಲ್ಲದಾಗೆ ಆಗ್ತಾ ಇದೆ. ಅದರ ಮುಖ್ಯ ನೇತೃತ್ವವನ್ನು ಮಾನ್ಯ ಸಚಿವರು ತೆಗೆದುಕೊಂಡದ್ದು ಅದರ ಇನ್ನಷ್ಟು ಅದಕ್ಕೆ ಆ ಗೌರವವನ್ನು ಹೆಚ್ಚಿಸ್ತದೆ ಅಂತ ಹೇಳುವಂಥದ್ದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಕೇಳಬಾರ್ದು ಆದ್ರೂ ಕೇಳ್ತೇನೆ, ಅಂದಾಜು ಖರ್ಚು ವೆಚ್ಚಗಳ ಮೊತ್ತವನ್ನ ಹೇಳ್ಬೋದಾ ಸರ್?
ಇದು ಸರ್ಕಾರದ ದೇವಸ್ಥಾನ ಆಗಿದ್ದರಿಂದ, ಎಂಡೋಮೆಂಟ್ ದೇವಸ್ಥಾನ ಆಗಿರುವುದರಿಂದ 19 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಈಗಾಗಲೇ PW ಇಲಾಖೆಯ ಮುಖಾಂತರ ಇದನ್ನು ಎಸ್ಟಿಮೇಟ್ಗಳನ್ನು ಮಾಡಿಕೊಂಡು ಅದರ ಕೆಲಸ ಕಾರ್ಯಗಳನ್ನ ಪ್ರಾರಂಭ ಮಾಡಿದ್ದೀವಿ. ಟೆಂಡರ್ ಪ್ರಕ್ರಿಯೆಗಳು ಮುಗಿದು ಟೆಂಡರ್ಗೆ ಈಗಾಗಲೇ ಆಗಿದೆ. ಸುಜಯ್ SKS ಇನ್ಫ್ರಾಸ್ಟ್ರಕ್ಚರ್ನವರಿಗೆ ಟೆಂಡರ್ ಪ್ರಕ್ರಿಯೆಗಳು ಆ ಕಡೆ ಆಗಿದೆ. ಆ ಮುಖಾಂತರ ಯಾವ ರೀತಿಯ PWಯ ಮಾನದಂಡಗಳಿದೆ ಅದೇ ಮಾನದಂಡಗಳ ಪ್ರಕಾರಗಳಲ್ಲಿ ಈ ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇದೆ. ಎಲ್ಲವನ್ನ ಸೇರಿಸಿಕೊಂಡು ದೇವಾಲಯದ ಗರ್ಭಗುಡಿ ಆಗಿರ್ಬೋದು, ಸುತ್ತುಪೋಳಿ ಆಗಿರ್ಬೋದು, ಆಂಜನೇಯ ದೇವಸ್ಥಾನ ಆಗಿರ್ಬೋದು, ಉಚ್ಚಂಗಿ ದೇವಸ್ಥಾನ ಆಗಿರ್ಬೋದು, ಯಾಗಮಂಟಪ ಆಗಿರ್ಬೋದು, ಅಥವಾ ಪಕ್ಕದಲ್ಲಿ ಒಂದು ಸಭಾಂಗಣವನ್ನು ಮಾಡ್ತಾಯಿದ್ದು ಅದಾಗಿರ್ಬೋದು, ಅಥವಾ ಅರ್ಚಕರ ಕೊಠಡಿಗಳು, ಮನೆ ನಿಲ್ಲುವಂಥ ವ್ಯವಸ್ಥೆಗಳು, ಇದೆಲ್ಲವುಗಳನ್ನು ಕೂಡಿಕೊಂಡು 19 ಕೋಟಿ ರೂಪಾಯಿ ವೆಚ್ಚದಲ್ಲಿ PW ಅವರು ಈಗಾಗಲೇ ಯಾವ ಎಸ್ಟಿಮೇಟ್ ಮಾಡಿಕೊಟ್ಟಿದ್ದಾರೆ, ಆ ಎಸ್ಟಿಮೇಟ್ ಪ್ರಕಾರ ಕೆಲಸ ಕಾರ್ಯಗಳು ಮುಂದುವರಿತದೆ.
ಬಹಳಷ್ಟು ಉತ್ತಮವಾದ ಮಾಹಿತಿಯನ್ನ ನೀಡಿದ್ದಾರೆ ಸರ್, ತಮಗೆ ಧನ್ಯವಾದಗಳು.
Thank you.
ನೋಡಿದ್ರಲ್ವಾ ವೀಕ್ಷಕರೇ, ಮಾರಿಗುಡಿಯ ಅಲಂಕಾರಗಳು ಯಾವ ರೀತಿ ಇತ್ತು, ಉಗ್ರಾಣದಲ್ಲಿ ಯಾವ ರೀತಿ ಸಾಮಗ್ರಿಗಳು ಭರ್ತಿಯಾಗಿತ್ತು ಅನ್ನುವುದನ್ನ. ವೀಕ್ಷಕರೇ, ನೀವು ಕೂಡ ಈ ಮಾರಿಯಮ್ಮ ದೇವಿಯ ಆಶೀರ್ವಾದವನ್ನ ಪಡಿಬೇಕು, ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗಿಯಾಗಬೇಕು ಅಂತ ವಿನಂತಿಯನ್ನ ಮಾಡ್ತಾ ಸರ್ವೇ ಜನ ಸುಖಿನೋ ಭವಂತು.